ಇವತ್ತು ನಾನು ಮಾಧ್ಯಮದ ಸ್ನೇಹಿತರ ಮುಂದೆ ಪ್ರಮುಖವಾದ ಒಂದು ವಿಷಯವನ್ನು ಕೇವಲ ಕೆಲವೇ ನಿಮಿಷಗಳಲ್ಲಿ ತಮ್ಮ ಗಮನಕ್ಕೆ ತರ್ತೇನೆ. ನರೇಂದ್ರ ಮೋದಿಯವರನ್ನ ಇವತ್ತು ನಾವು ಜೊತೆಗೂಡಿ ಅವರ ನಾಯಕತ್ವವನ್ನು ಒಪ್ಪಿ ಜಾತ್ಯತೀತ ಜನತಾದಳ, ಭಾರತೀಯ ಜನತಾ ಪಾರ್ಟಿಯ ಜೊತೆ ಏನು ನಾವು ಸೇರಿ ಕೇವಲ ಮೂರು ಸ್ಥಾನಗಳು ನಾವು ಇವತ್ತು ಮೋದಿಯವರ ನಾಯಕತ್ವ ಈ ದೇಶಕ್ಕೆ ಅವಶ್ಯಕತೆ ಇದೆ ಎನ್ನುವ ಒಂದು ತೀರ್ಮಾನದಿಂದ ಈ ಒಡಂಬಡಿಕೆಗೆ ಬಂದಿದ್ದೇವೆ. ಕಾರಣ, ತಮ್ಮ ಗಮ ದಯಮಾಡಿ ಮಾಧ್ಯಮ ಸ್ನೇಹಿತರು ರೆಕಾರ್ಡ್ ಮಾಡಿಕೊಳ್ಳಬೇಕು. ನಮ್ಮ ಗುರುಗಳಾದ ನಂಜಾವಧೂತ ಸ್ವಾಮಿಗಳು ತುಂಗಭದ್ರಾ ನದಿಯಿಂದ ನೀರನ್ನು ಆಂಧ್ರದ ಒಂದು ಪ್ರದೇಶಕ್ಕೆ ಕೊಂಡೊಯ್ತಕ್ಕಂಥ ಕಾಲದಲ್ಲಿ ಆ ಒಂದು ಮದಗನೂರು, ಸಾರಿ, ಆ ಗ್ರಾಮದ ಹೆಸರು ಸ್ವಲ್ಪ ನನಗೆ ಜ್ಞಾಪಕ ಮಾಡಿಕೊಳ್ಬೇಕಾಗುತ್ತೆ. ಹೈಕೋರ್ಟಲ್ಲಿ ಒಂದು ಅರ್ಜಿ ಹಾಕಿದರು, ಒಂದು ಟೀ ಹಾಕಿ ನಮ್ಮ ಗ್ರಾಮಗಳಿಗೂ ನೀರನ್ನು ತುಂಗಭದ್ರಾದಿಂದ ಏನು ತಗೊಂಡು ಹೋಗ್ತಾ ಇದ್ರು ಅದು ಕೊಡಬೇಕು ಅಂತ ಹೇಳಿ ಹೈಕೋರ್ಟಲ್ಲಿ ಡಿಗ್ರಿ ಕೊಟ್ಟರು.
ನಮ್ಮ ನಂಜಾವಧೂತ ಸ್ವಾಮಿಗಳು ಹಾಕಿಸಿದ ಅರ್ಜಿಗೆ ಮಾನ್ಯತೆ ಸಿಕ್ತು. ಆ ಒಂದು ವಿಚಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನು ರದ್ದು ಮಾಡಿದರು. ಈ ವಿಷಯವನ್ನು ನಾನು ಯಾತಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು Tumkur ಜಿಲ್ಲೆಗೆ ಕುಡಿಯುವ ನೀರು ಹೇಮಾವತಿಯಿಂದ ಬರಬೇಕು. ಆ ಕಾರಣಕ್ಕೆ ಈ ವಿಷಯ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೀನಿ. Tumkur ಕೆರೆಗೆ ಹೇಮಾವತಿಯ ನೀರನ್ನು ತುಂಬಿಸಿ ಈ ಒಂದು ತುಮಕೂರಿಗೆ ಕುಡಿಯುವ ನೀರನ್ನು ಕೊಡೋದು. ಇದೇ ರೀತಿ ಒಂಬತ್ತು ಜಿಲ್ಲೆಗಳಿಗೆ ನೀರು ಕೊಡಬೇಕು, ಇಪ್ಪತ್ತೇಳು ತಾಲೂಕಿಗೆ ನೀರು ಕೊಡಬೇಕು, ಬೆಂಗಳೂರಿಗೆ ನೀರು ಕೊಡಬೇಕು. ಈ ವಿಷಯದಲ್ಲಿ ಟ್ರಿಬ್ಯುನಲ್ ತೀರ್ಮಾನ ಮಾಡಿದ್ದಾರೆ, ನೀರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಟ್ರಿಬ್ಯುನಲಿನ ಒಂದು ಆರ್ಡರ್ನ ಪ್ರಶ್ನೆ ಮಾಡುವ ಅಧಿಕಾರ ಸುಪ್ರೀಂ ಕೋರ್ಟ್ಗೆ ಕೂಡ ಇಲ್ಲ. ಈ ಮಾತನ್ನ ಹೇಳಿ ಹೇಳಿದ್ದಾರೆ. ಅದು ಬ್ರಿಟಿಷ್ ಆಕ್ಟ್ ನಿಮ್ಮ ಗಮನಕ್ಕೆ ತರ್ತಾ ಇದೆ, ಬ್ರಿಟಿಷರು ಮಾಡಿದ ಆಕ್ಟ್. ಅದರಿಂದ ಇವತ್ತು ನಾನು ಸೋತಿನ ಬಗ್ಗೆ ಚರ್ಚೆ ಮಾಡಿದ್ವಿ, ಅದು ಮುಖ್ಯ ಅಲ್ಲ. ಇದು ನಾವು ನರೇಂದ್ರ ಮೋದಿಯವರಿಗೆ ಏನು ಇವತ್ತು ಕೇವಲ ಮೂರು ಸ್ಥಾನಗಳನ್ನು ಜಾತ್ಯತೀತ ಜನತಾದಳ ನಮಗೆ ಅವರು ಕೊಟ್ಟಿದ್ರು. ಇಪ್ಪತ್ತೆಂಟು ಸ್ಥಾನಗಳಿಗೆ ನಿನ್ನೆ ಮೈಸೂರಲ್ಲಿ ನಾನು ನಾವು ಹೋರಾಟ ಮಾಡಿ ಇಪ್ಪತ್ನಾಲ್ಕು ಸ್ಥಾನವನ್ನಾದರೂ ನಿಮಗೆ Karnataka ದಿಂದ ಕೊಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದೇನೆ. ಇದು ಮುಖ್ಯವಾಗಿ ನಿನ್ನೆ ಬೆಂಗಳೂರಿನಲ್ಲಿ ಎಷ್ಟು ಸಂಕಷ್ಟ ಇದೆ ಕುಡಿಯುವ ನೀರಿಗೆ ಅನ್ನೋ ವಿಷಯದ ಬಗ್ಗೆ ಪ್ರಧಾನಮಂತ್ರಿಗಳು ಬಹಳ ವಿಷಯವನ್ನು ಚರ್ಚೆ ಮಾಡಿದರು. ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ. ಇವತ್ತು ಈ ರಾಷ್ಟ್ರದಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿ ಅವರ ಪ್ರಣಾಳಿಕೆಯಲ್ಲಿ ಯಾವುದೇ ಕಾರಣದಿಂದ ನಾವು Karnataka ಕ್ಕೆ ನೀರು ಕೊಡೋದಿಲ್ಲ, ಅಷ್ಟೇ ಅಲ್ಲ, ಇವತ್ತು ಮೇಕೆದಾಟು ಆ ಡ್ಯಾಮನ್ನು ಕಟ್ಟಲಿಕ್ಕೆ ಬಿಡೋದಿಲ್ಲ, ಇದನ್ನು ಅವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಈ ಸಂಬಂಧದಲ್ಲಿ ಇವತ್ತು ಈ ರಾಷ್ಟ್ರದ ಜಲಶಕ್ತಿ ಮಂತ್ರಿಗಳು ಈ ವಿಷಯದಲ್ಲಿ ನಾನು ರಾಜ್ಯಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಅವರು ಕೆಲವು ವಿಷಯಗಳನ್ನು ಹೇಳಿದ್ದಾರೆ. ಇವತ್ತು ಕುಡಿಯುವ ನೀರು is the fundamental right. ಆದ್ದರಿಂದ ಏನು Karnataka ದಲ್ಲಿ ಒಂಬತ್ತು ಜಿಲ್ಲೆಗಳು, ಇಪ್ಪತ್ತೇಳು ತಾಲೂಕು, ಬೆಂಗಳೂರು ನಗರ ಸೇರಿದಂತೆ ಕುಡಿಯುವ ನೀರಿಗೆ ಇರುವ ಸಮಸ್ಯೆ ಈಗ ನಮ್ಮ ನಮ್ಮಲ್ಲೇ ವ್ಯತ್ಯಾಸಗಳಿದೆ. ನನಗೆ ಆ ವಿಷಯ ಪ್ರಸ್ತಾಪ ಮಾಡೋದಿಲ್ಲ. ಮೋದಿಯವರು ಈ ವಿಷಯದ ಬಗ್ಗೆ ಸೂಕ್ಷ್ಮ ಗಮನಿಸಿದ್ದಾರೆ. ಆದರೆ ಈ ಚುನಾವಣೆ ಮುಗಿದ ಮೇಲೆ ತಮಿಳುನಾಡಿನವರ ಹಂಗಿನಿಂದ ಅವರು ಸರ್ಕಾರ ಮಾಡುವ ಸ್ಥಿತಿಗೆ ಬರಬಾರದು. ನಾವು Karnataka ದಲ್ಲಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಕನಿಷ್ಠ ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನಾದರೂ ಗೆದ್ದು ಅವರ ಶಕ್ತಿಗೆ ನಾವು Karnataka ಜನತೆ ನಮ್ಮ ಕೊಡುಗೆಯನ್ನು ಕೊಟ್ಟರೆ ನಮಗಿರುವ ಕಷ್ಟವನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗಬಹುದು. ನನ್ನನ್ನು ಎರಡು ಗಂಟೆ ರಾತ್ರಿಯಲ್ಲಿ ಮದಗನೂರು ಕೆರೆ ಅಂತ ಹೇಳಿ, ಕೋಳಿ ಬಿತ್ತು ಅಂತ ಹೇಳಿ ನನ್ನನ್ನು ಕರ್ಕೊಂಡೋದ್ರು, ನೀವು ಪೂಜೆ ಮಾಡಿ ಅಂತ.
ಇದೇ ಶಿರಾ ತಾಲೂಕಲ್ಲಿ. ನಾನು ಇದ್ರ ಬಗ್ಗೆ ಚರ್ಚೆ ಮಾಡಲ್ಲ. ದಯಮಾಡಿ ನಮ್ಮ ನಂಜಾವಧೂತ ಸ್ವಾಮಿಗಳು ಅಷ್ಟೇ ಅಲ್ಲ, ಎಸ್ ಎಂ ಕೃಷ್ಣನ ಕಾಲದಲ್ಲಿ ಶಿವೈಕ್ಯರಾದ ಬಾಲಗಂಗಾಧರನಾಥ ಸ್ವಾಮಿಗಳು ಸುಪ್ರೀಂ ಕೋರ್ಟಿನ ಆದೇಶಕ್ಕೆ ಪಾದಯಾತ್ರೆ ಮಾಡಿದರು. ಅದರ ಬಗ್ಗೆ ಸುಪ್ರೀಂ ಕೋರ್ಟು ಕೃಷ್ಣ ಅವ್ರ ಬಗ್ಗೆ ಏನು ಹೇಳಿದರು ಅದೆಲ್ಲ ಬೇಡ. ಈಗ ನಾನು ನೀರಾವರಿ ಮಂತ್ರಿ ಆಗಿದ್ದಾಗ ಪುಚ್ಚಮಾಸ್ತಿಗೌಡರು, ನಾನು ಸಭೆ ಮಾಡ್ತಾ ಇದ್ದೆ, ನೀನು ತುಮಕೂರಿಗೆ ನೀರು ಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿದ್ರು. ಇತಿಹಾಸ ಇದೆ. ನನ್ನ ಮೇಲೆ ಏನು ಬೇಕಾದರೂ ಹೇಳ್ಕೊಳ್ಳಿ, ನಾನು ಸೋತಿದ್ದು ಯಾವುದೂ ಮುಖ್ಯ ಇಲ್ಲ. ನನ್ನ ಜೀವನದ ಕೊನೆಯಲ್ಲಿ ಸಿದ್ದರಾಮಯ್ಯ ಏನು, ಡಿ ಕೆ ಶಿವಕುಮಾರ್ ಏನು, ಅವ್ರ ಗುಣಗಾನ ಮಾಡೋದು ಬೇಡ. ಈಗ ಅದಾಗಲೇ ಗೊತ್ತಿದೆ ಜನಕ್ಕೆ. ನನ್ನ ಮುಂದೆ ಇರೋದು ಯಾವ ತಮಿಳುನಾಡಿನ ಮುಖ್ಯಮಂತ್ರಿ ಮೇಕೆದಾಟು ಕಟ್ಟಲಿಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೋ ಅವರ ಲಾಯರು ಸುಪ್ರೀಂ ಕೋರ್ಟಲ್ಲಿ ನೀ ಕುಡಿಯ ನೀರಿನ ಸಮಸ್ಯೆ ಇದ್ದರೆ ಹೊಗೇನಕಲ್ ಮೇಲೆ ಇವತ್ತು ಒಂದು ಡ್ಯಾಮನ್ನು ಅಂದರೆ ಕಟ್ಕೊಳ್ಳಿಕ್ಕೆ ಅದು ಯಾವ ಅಡ್ಡಿ ಇಲ್ಲ, ಈ ಮಾತನ್ನು ಹೇಳಿದ್ದಾರೆ. ಸುಪ್ರೀಂ ಕೋರ್ಟಿನ ವಾದ ಮಾಡುವಾಗ ತಮಿಳುನಾಡಿನ ಅಡ್ವೊಕೇಟರು, senior advocate, let them construct the dam above Mettur, above Mettur ಇದನ್ನು ಹೇಳಿದ್ದಾರೆ.
ಅದರಿಂದ ನಾವು ಇವತ್ತು ಅವರ ಹಂಗಿನಲ್ಲಿ ಮೋದಿಯವರು ರಾಜ್ಯ ಆಳಲಿಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಕನಿಷ್ಠ ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನಾದರೂ, ಇಪ್ಪತ್ತೆಂಟು ಗೆದ್ದರೂ ಸಂತೋಷ. ಆದರೆ ಕನಿಷ್ಠ ಕನಿಷ್ಠ ನಾನು ನನ್ನ ಮನಸ್ಸಿನ ನೋವು, ನಾನು ಬದುಕಿದ್ದಾಗೆ ನನ್ನ ಜನತೆಗೆ ಇಷ್ಟೊಂದು ತೊಂದರೆ ಇದೆ ಬೆಂಗಳೂರು. ಒಂದು ಲೀಟರ್ ನೀರಿಗೆ ಎರಡೂವರೆ ಸಾವಿರ, ಮೂರು ಸಾವಿರ ದಂಧೆ ಇವತ್ತು. ಇವತ್ತು ಇಲ್ಲಿ ಹಳ್ಳಿ ಕಡೆ ಅವರ ಸ್ಥಿತಿ ನೋಡಲಿಕ್ಕಾಗಲ್ಲ. ಆದ್ದರಿಂದ ಮೋದಿಯವರಲ್ಲಿ ನನಗೆ ಒಂದು ವಿಶ್ವಾಸ ಇದೆ. ನನ್ನ ಅವರ ಸಂಬಂಧ ಇವತ್ತು ಈ ನನ್ನ ಮೇಲೆ ಕೇಸ್ ಹಾಕಿದರು, ಯಾವ ಅದೆಲ್ಲ ಬೇಡ ಇಲ್ಲ. ಈ ಎರಡು ಕಡೆ ಚಿಮಣಿ ಬಿದ್ದಿತ್ತು. ನಾನು ತುಮಕೂರಿಗೆ ನೀರು ತರಬೇಕಾದ್ರೆ ಆ ಟನಲ್ ಅದರಲ್ಲಿ ನನ್ನ ಮೇಲೆ ಕೇಸ್ ಮಾಡಿ ಬಾಳೆಗುಂದ್ರೆ ಅಂತ ದೊಡ್ಡ ವ್ಯಕ್ತಿನ ಆಪಾದನೆ ಮಾಡಕ್ಕೆ ಹೋದ್ರು, ಆಗಲಿಲ್ಲ. ಅದರ ಬಗ್ಗೆ ಚರ್ಚೆ ಬೇಡ. ಆದರೆ ಒಂದು ನನಗೆ ಈಗ ನನಗೆ ತೊಂಬತ್ತೊಂದು, ಈ ಸಮಸ್ಯೆಯನ್ನ ವಾಜಪೇಯಿ ಮಾಡಲಿಲ್ಲ, ಮನಮೋಹನ್ ಸಿಂಗ್ ಮಾಡಲಿಲ್ಲ, ನರಸಿಂಹರಾವ್ ಮಾಡಲಿಲ್ಲ, ಮೋದಿಯವರು ಮಾಡಬಹುದು. ಅವರೇ ನಿನ್ನೆ ಮೈಸೂರಲ್ಲಿ ಎಷ್ಟು ತೀವ್ರತರವಾಗಿ ಚರ್ಚೆ ಮಾಡಿದ್ರು ಅನ್ನೋದನ್ನ ನೀವು ನೋಡ್ಬೋದು. ಆದ್ದರಿಂದ ದಯಮಾಡಿ ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೇನೆ, ಸೋಮಣ್ಣವರು ಸೇರಿದಂತೆ ನಾವು ಕಾವೇರಿ ಬೇಸಿನಲ್ಲಿ ಇವತ್ತು ನಮ್ಮ ಎಲ್ಲ ಸ್ಥಾನಗಳನ್ನು ಎನ್ ಡಿ ಎಯಿಂದ ಗೆಲ್ಲಬೇಕು ಅನ್ನೋದು ನನ್ನ ಬಯಕೆ. ಆದರೆ.
ಮೇಲೆ ದಿನಕ್ಕೆ ನಾಲ್ಕು ಕಾರ್ಯಕ್ರಮ ಆಗ್ಬೋದು, ಐದು ಕಾರ್ಯಕ್ರಮ ಆಗ್ಬೋದು. ಈ ತೊಂಬತ್ತೊಂದನೇ ವಯಸ್ಸಿನಲ್ಲಿ ನಾನು ಮಾಡುದು. ದಯಮಾಡಿ ತಮ್ಮೆಲ್ಲರಲ್ಲೇ ವಿನಂತಿ ಮಾಡಿ. ಇದೆಲ್ಲವೂ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಿದೆ. ಇದರಲ್ಲಿ ಏನು ಯಾವ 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 ಆಧಾರ ಈ ವಿಷಯ ಬಗ್ಗೆ ಸಾಧ್ಯವಾದರೆ ತುಮಕೂರಿನ ನಮ್ಮ ಮಾಧ್ಯಮದ ಸ್ನೇಹಿತರು, ನನ್ನ ಮಿತ್ರ ಸೋಮಣ್ಣವ್ರನ್ನ ಗೆಲ್ಲಿಸುವುದು ಇವತ್ತೆಷ್ಟು ನೀವೆಲ್ಲ ತೀವ್ರತೆಯಿಂದ ಸುರೇಶ್ ಗೌಡರು, ನಮ್ಮ ಶಾಸಕರು, ನಮ್ಮ ಗೋಪಾಲಯ್ಯನವರು, ಅಲ್ಲಿಂದ ಲಿಂಗಪ್ಪನವರು ಇವರೆಲ್ಲ ಮಾತಾಡಿದ್ದಾರೆ. ಯಾವುದೋ ಒಂದು ಸಣ್ಣ ಘಟನೆ ಆಯಿತು, ಅದು ಕಾಂಗ್ರೆಸ್ಸಿಂದ ಯಾರೋ ಹೇಳಿ ಕಳಿಸಿ ಬೆಳಿಗ್ಗೆ ಕುಮಾರಸ್ವಾಮಿಯವರು ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಬೆಳಗ್ಗೆ ಮಾಧ್ಯಮದ ಸ್ನೇಹಿತರು ಕರೆದು ಎಲ್ಲ ವಿವರವನ್ನು ಹೇಳಿದ್ದಾರೆ. ಯಾವ ಕುಮಾರಸ್ವಾಮಿಯವರು ಗರ್ಭಿಣಿಯರಿಗೆ ಎರಡು ಸಾವಿರ ಅವರಿಗೆ ತಿಂಗಳಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು, ಹೆಣ್ಣು ಮಕ್ಕಳಿಗೆ ಏನೇನು ಕಾರ್ಯಕ್ರಮ ಮಾಡಿದ್ದಾರೆ ಅದನ್ನು ಮ ಸ್ವಲ್ಪ ಮಟ್ಟಿಗಾದರೂ ಕಳಂಕ ತರಬೇಕು ಅಂತ ಹೇಳಿ ಯಾವ ಕಾಂಗ್ರೆಸ್ನವರು ಏನು ಮಾಡ್ತಾರೆ ಅದಕ್ಕೇನೂ ಉಪಯೋಗ ಆಗಲ್ಲ. ಆದ್ದರಿಂದ ಅವರೇ ಶಿಕ್ಷೆಯನ್ನು ಅನುಭವಿಸುವುದು ಶತಸಿದ್ಧ. ಈ ರಾಜ್ಯದಲ್ಲಿ ಮೋದಿಯವರ ಪ್ರಭಾವ ಜನತೆಯ ಮನಸ್ಸಲ್ಲಿ ಅದು ಆಳವಾಗಿ ಬೇರೂರಿದೆ. ಇವತ್ತು ಮೋದಿಯವರಿಗೆ ಬೆಂಬಲ ಕೊಡಬೇಕು ಅನ್ನೋದು ಇಡೀ Karnataka ದ ಎಲ್ಲ ಭಾಗದಲ್ಲಿ ಜನತೆಯ ಮನಸ್ಸಲ್ಲಿದೆ. ನಿನ್ನೆ ಇಪ್ಪತ್ತೆಂಟು ಕಿಲೋಮೀಟರು ಮಂಗಳೂರಲ್ಲಿ ರೋಡ್ ಶೋ ಮಾಡ್ತಾರೆ. ಎಲ್ಲಿ ಮುಸ್ಲಿಂ ಸಮಾಜ ಇದೆಯೋ ಅಲ್ಲಿ ರೋಡ್ ಶೋ ಮಾಡ್ತಾರೆ. ಆದ್ದರಿಂದ ಈ ರಾಷ್ಟ್ರದಲ್ಲಿ ಅವರ ಬಗ್ಗೆ ಈ ಕೆಳಮಟ್ಟಕ್ಕೆ ಇಳಿದ ಕಾಂಗ್ರೆಸ್ ಯಾವುದೇ ಕಾರಣದಿಂದ ಇವತ್ತು modi ಯವರು ಈ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ಆಗುವುದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮ ಕೊಡುಗೆ Tumkur ಸೇರಿದಂತೆ ನಾವು ಕನಿಷ್ಠ ಇಪ್ಪತ್ನಾಲ್ಕು ಇಪ್ಪತ್ತೈದು ಸೀಟ್ಗಳನ್ನಾದರೂ ಕೊಟ್ಟು ನಮಗೆ ಆಗಿರುವ ಅನ್ಯಾಯ ಅವರಿಂದ ಸರಿಪಡಿಸಿಕೊಳ್ಳೋಣ. ಕುಡಿಯೋ ನೀರಿಗೆ ಹಾಹಾಕಾರ ಪಡುವಂಥ ಈ ಕೆಟ್ಟ ಸ್ಥಿತಿಯಿಂದ ನಮ್ಮ ಜನವನ್ನು ನಾವು ಉಳಿಸೋಣ. ಈ ಮಾತನ್ನು ನಾನು ತಮ್ಮಲ್ಲಿ ಕೈ ಮುಗಿದು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೇನೆ. ಸರ್ವರಿಗೆ ನಮಸ್ಕಾರ. ಮಾಧ್ಯಮ ಸ್ನೇಹಿತರು ತಾಳ್ಮೆಯಿಂದ ಇಷ್ಟೊತ್ತು ಕಾದು ಕುಳಿತಿದ್ದೀರಿ. ನಿಮ್ಮೆಲ್ಲರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಸೋಮಣ್ಣವರನ್ನ ನೀವೆಲ್ಲ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಮತ್ತೆ ವಿನಂತಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.